ಸರ್, ಈಗ ರಾಜ್ಯದಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇದೆ. ಮೊದಲನೇದಾಗಿ ರಾಜಕೀಯದಿಂದನೇ ಪ್ರಾರಂಭಿಸೋಣ. ಈಗ ಸಿ ಎಂ ಸಿದ್ದರಾಮಯ್ಯನವರ ಮೇಲೆ ಒಂದು ಆರೋಪ ಕೇಳಿ ಬರ್ತಾ ಇದೆ ಮೂಡಾ ಕೇಸ್ನಲ್ಲಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ಮುಡಾ ಅನ್ನೋದು ಒಂದು ಈ ಒಂದು ಐದು ಸಾವಿರ ಕೋಟಿ ಹಗರಣ ಅಂತ ಹೇಳ್ತಾ ಇದ್ದಾರೆ.
ಹಾ ಹೌದು.
ಈ ಮುಡಾ ಹಗರಣ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಂದಾಗ ಅದು ಲ್ಯಾಂಡ್ ವಿಚಾರದಲ್ಲಿ ಬಂದಾಗ, ಮೈಸೂರು ಏರಿಯಾದಲ್ಲಿ ಇದ್ದಾಗ ಇದು ಒಂದು ಇದರಲ್ಲಿ ಭಾಳ ಜನರ ಹೆಸರು ಬಂದಿದೆ ಅಂತ ಹೇಳ್ತಾರೆ. B J P, Congress, J D S ಇವರೆಲ್ಲರ ಹೆಸರು ಬಂದಿದೆ.
ಹಾ ಹೌದು.
ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾರು ನನ್ನ ಮೇಲೆ ಯಾವತ್ತೂ ಕಪ್ಪು ಚುಕ್ಕೆ ಬಂದಿಲ್ಲ, ನನ್ನ ಮೇಲೆ ಯಾವತ್ತೂ ಇದಿಲ್ಲ ಅಂತ ಹೇಳ್ಕೊಳ್ತಾರೋ, ಈ ವಿಚಾರದಲ್ಲಿ, ಮುಡಾ ವಿಚಾರದಲ್ಲಿ ಇದು ಖಂಡಿತ ಇದು ಒಂದು ಕಪ್ಪು ಚುಕ್ಕೆನೆ.
ಹ್ಮ್ ಹ್ಮ್
ಆಮೇಲೆ ಇವ್ರು ಹ್ಯಾಂಡಲ್ ಮಾಡ್ತಿರೋದು ಒಳ್ಳೆ ಒಳ್ಳೆ ರೀತಿನಲ್ಲ ಅಲ್ಲ. ಯಾಕಂದರೆ ನಮ್ಗೇನು ಕಾಣುತ್ತೆ ಅಂದರೆ ಇದರಲ್ಲಿ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರು ನಿಜ ಹೇಳಬೇಕು ಅಂದರೆ ಭ್ರಷ್ಟಾಚಾರದ ವಿರುದ್ಧ ಅವರಷ್ಟು ಗಟ್ಟಿ ಧ್ವನಿ ಅಲ್ಲ.
ಹ್ಮ್ ಹ್ಮ್
ನಾನು ಯಾಕೆ ಹೇಳ್ತೀನಿ ಅಂದರೆ ಎರಡು ಸಾವಿರದ ಹತ್ತರಲ್ಲಿ Ballari mines, Ballari Republic of Ballari ವಿರುದ್ಧ ಅವ್ರು ಪಾದಯಾತ್ರೆ ಮಾಡ್ತಾರೆ. ಅವ್ರು ಪಾದಯಾತ್ರೆ ಮಾಡಿದಾಗ ಆವಾಗ ದೊಡ್ಡದಾಗಿ ಈ ಬಳ್ಳಾರಿ ಮೈನ್ಸಿನ ಒಂದು ಅಕ್ರಮ ಗಣಿಗಾರಿಕೆ ವಿರುದ್ಧ ಕಡಿವಾಣ ಹಾಕ್ತಾರೆ ಅಂತ ನಾವೆಲ್ಲ ನಂಬ್ಕೊಂಡಿದ್ರು ಕೂಡ ಅವ್ರು ಯಾವಾಗ ಅಧಿಕಾರ ಬರ್ತಾರೋ ಒಂದು ಲಕ್ಷ ಎರಡು ಲಕ್ಷ ಕೋಟಿ ಅನ್ನೋದು ಭ್ರಷ್ಟಾಚಾರ ಈ ಈ ಬ ಬಳ್ಳಾರಿ ಮೈನ್ಸ್ ನಡೆದ್ರು ಅವ್ರ ಮೇಲೆ ಯಾವ ಒಂದು ಕ್ರಮ ತೊಗೊಳ್ಳಿಲ್ಲ.
ಹ್ಮ್ ಹ್ಮ್
ಎಲ್ಲ ಒಂದು ರೀತಿಗೆ ಎಲ್ಲ ದಾ ಸಾಕ್ಷಿ ಇದ್ದರೂ ಕೂಡ ಕ್ರಮ ತೊಗೊಳ್ಳಿಲ್ಲ. ಇನ್ಫ್ಯಾಕ್ಟ್ ಏನು ಮಾಡ್ತಾರೆ ಅಂದರೆ ಎಷ್ಟೋ ಜನ ಈ ಬಳ್ಳಾರಿ ಮೈನ್ಸ್ನವರೆಲ್ಲ ಜೈಲಿಗೆ ಹೋಗಿ ಬಂದಿರೋರು ಆನಂದ್ ಸಿಂಗು, ಬಿ ನಾಗೇಂದ್ರ ಇಂಥವ್ರನ್ನೆಲ್ಲ ಕರ್ಕೊಂಬಂದು ಅವ್ರನ್ನೆಲ್ಲ ಅವ್ರನ್ನೆಲ್ಲ ಮಂತ್ರಿಗಳು ಮಾಡ್ತಾರೆ, ಟಿಕೆಟ್ಗಳು ಕೊಡ್ತಾರೆ.
ಹಾ ಹೌದು. ಹ್ಮ್
ಆಮೇಲೆ ಸೊ ಅಂತ ಆಮೇಲೆ ಲೋಕಾಯುಕ್ತನೂ ದುರ್ಬಲಗೊಳಿಸಿ ಅವ್ರು ಆ್ಯಂಟಿ ಕರಪ್ಷನ್ ಬ್ಯೂರೋಗೆ ಒತ್ತಡ ಕೊಡ್ತಾರೆ. ಸೊ ಸಿದ್ದರಾಮಯ್ಯನವರು ಅವರೇ ವೈಯಕ್ತಿಕ ಭ್ರಷ್ಟಾಚಾರ ಮಾಡಿರೋ ಆರೋಪ ದೊಡ್ಡದಾಗಿ ಬಂದಿಲ್ಲದೆ ಇರ್ಬೋದು, ಬಟ್ ಅವ್ರು ಯಾವತ್ತೂ ಭ್ರಷ್ಟಾಚಾರ ಬೇರೆಯವ್ರು ಮಾಡೋದನ್ನು ಕಡಿವಾಣ ಹಾಕಿಲ್ಲ.
ಹ್ಮ್
ಭ್ರಷ್ಟಾಚಾರ ಮಾಡೋದನ್ನು ಎಲ್ಲೋ ಒಂದು ಕಡೆ ಸುಲಭ ಮಾಡಿಕೊಟ್ಟಿದ್ದಾರೆ ಅಂತ ನಾವು ಸುಳ್ಳಿಲ್ಲ. ಈ ವಿಚಾರದಲ್ಲಿ ಮುಡಾ ಹಗರಣದಲ್ಲಿ ಇದು ಒಂದು ಇನ್ಸೈಡರ್ ಟ್ರೇಡಿಂಗ್ ಅಂತ ನನಗೆ ಎಲ್ಲೋ ಒಂದು ಕಡೆ ಕಣ್ಣು ಕಾಣಿಸುತ್ತೆ. ಇದು ಒಂದು ಕಾನೂನು ಬಾಹಿರ ಆಗಿಲ್ಲದೆ ಇರ್ಬೋದು, ಯಾಕಂದರೆ ಇನ್ಫ್ಲೂಯೆನ್ಸ್ ಅನ್ನೋದು ಕಾನೂನು ಬಾಹಿರ ಇಲ್ಲದೆ ಇರ್ಬೋದು. ನಾನು ಅದ್ರ ಏನು ನಾನು ಕೇಳಿಲ್ಲ, ನನಗೇನು ಅವ್ರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು, ಎಸ್ಕೇಪು. ಬಟ್ ಇದು ಅನೈತಿಕ ಇದು ವ್ಯವಹಾರ ನಡೆದಿದೆ. ಏನು ಒಂದು ಆರು ಲಕ್ಷ ಅಂತ ಒಬ್ಬ ದಲಿತರ ಭೂಮಿ ಇದ್ದಿದ್ದು ಇವಾಗ ಮುಖ್ಯಮಂತ್ರಿಯವರೇ ಅರವತ್ತೆರಡು ಕೋಟಿ ಕೊಡಿ ಅಂತ ಕೇಳ್ತಾರಲ್ಲ, ಅದಕ್ಕೆ ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಅದು ಶೋಭೆ ತರೋ ವಿಚಾರ ಅಲ್ಲ.
ಹೌದು. ಹ್ಮ್
ಮತ್ತು ಇದರಲ್ಲಿ ಎಲ್ಲೋ ಒಂದು ಕಡೆ ಇನ್ಸೈಡರ್ ಟ್ರೇಡಿಂಗ್ ಅಂದರೆ ಸಾರ್ವಜನಿಕರಿಗೆ ಗೊತ್ತಿಲ್ಲದೆ ಇರೋದನ್ನು ಇವರು ಒಳೊಳಗೆ ಗೊತ್ತಿರೋದನ್ನು ಎರಡು ಸಾವಿರದ ನಾಲ್ಕರಲ್ಲಿ ಗೊತ್ತಾಕೊಂಡು ಅದನ್ನು ಒಂದು ದಲಿತರನ್ನ ಭೂಮಿ ತೊಗೊಂಡು ಇವಾಗ ಚೆನ್ನಾಗಿ ದುಡ್ಡು ಮಾಡ್ಕೊಂಡಿದ್ದು ಅವ್ರ ರಿಲೇಷನು ಬಾಮೈದ, ಆ ಇದು ಒಳ್ಳೆ ದುಡ್ಡಾಗಿದೆ ಆ ಭೂಮಿ.
ಹ್ಮ್ ಹ್ಮ್
ಮತ್ತು ಅವ್ರಿಗೂ ಇನ್ಫ್ಲೂಯೆನ್ಸಿಂದ ಎರಡು ಸಾವಿರದ ಹದಿನಾಲ್ಕು ಹದಿನೇಳು ಅವರು ಸಿ ಎಮ್ ಆಗಿದ್ದಾಗ ಅವ್ರ ವೈಫ್ ಅದನ್ನು ಏನೋ ಒಂದು ಕಡೆ ನಮ್ಮ ವಿಚಾರ ಬಿ ಡಿ ಎ ಮುಂದೆ ಅದ ಯು ಮೂಡ ವಿರುದ್ಧ ಬಗ್ಗೆ ಅದನ್ನು ಬಹಿರಂಗಪಡಿಸ್ತಾರೆ.
ಹ್ಮ್ ಹ್ಮ್ ಹಾ ಹೌದು.
ಸೊ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ವೈಫೇ ಅವ್ರ ಲ್ಯಾಂಡ್ ಬಗ್ಗೆ ಮಾತಾಡ್ತಿದ್ದಾಗ ಅಲ್ಲಿ ಮೂಡ ಅಧಿಕಾರಿಗಳು ಎಷ್ಟೋ ಇನ್ಫ್ಲುಯೆನ್ಸ್ ಕೊಡೋ ಸಾಧ್ಯತೆಗಳು ಇರ್ತದೆ.
ಹ್ಮ್ ಹ್ಮ್
ಇವರು ಬೇಡ ಅಂದ್ರೂ ಅವ್ರು ಕೊಟ್ಟಿರ್ಬೋದು ಇನ್ಫ್ಲೂಯೆನ್ಸಿಂದ, ಇವರು ಅದನ್ನು ತ್ಯಜಿಸಬೇಕು ಹೊರತು ನನಗೆ ಅರವತ್ತೆರಡು ಕೋಟಿ ಕೊಡಿ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳಿದ್ರೆ ಅದು ಅಷ್ಟು ಚೆನ್ನಾಗಿ ಕಾಣಲ್ಲ.
ಮುಖ್ಯಮಂತ್ರಿ ಅಂದಮೇಲೆ ನಾವೇನು ನಿರೀಕ್ಷೆ ಮಾಡ್ತೀವಿ ಅಂದ್ರೆ ಮಾದರಿ ವ್ಯಕ್ತಿ, ಒಂದು ರೋಲ್ ಮಾಡೆಲ್ ಅನ್ನೋ ವ್ಯಕ್ತಿನ ನಾವು ನಿರೀಕ್ಷೆ ಮಾಡ್ತೀವಿ.
ಹೌದು
ಇವ್ರಿಗೆ ಬರೀ ಇವ್ರ ವೈಯಕ್ತಿಕ ಬ್ಯಾಂಕ್ ಬ್ಯಾಲೆನ್ಸನ್ನೇ ದೊಡ್ಡದು ಮಾಡಿ ಅವರ ಒಂದು ಇದೆಲ್ಲ ಒಂದು ರೀತಿ ಇನ್ಫ್ಲೂಯೆನ್ಸಲ್ ಜಾಗಗಳಲ್ಲಿ ಅವ್ರ ಭೂಮಿ ಸಿಕ್ಕಿರೋದಂಥ ಅದನ್ನು ಮುಚ್ಚಾಕೋದು, ಇದು ನನ್ನನ್ನು ಎಲ್ಲೋ ಒಂದು ಕಡೆ ನಾನು ಹಿಂದುಳಿದ ವರ್ಗದಿಂದ ಮಾಡ್ತಾ ಇದ್ದಾರೆ, ಹಾಗೆಲ್ಲ ಹೇಳೋಕ್ಕಾಗಲ್ಲ. ನೀವು ನಿಮ್ಮ ಜಾತಿ ನೋಡ್ಕೊಂಡು ಯಾರು ತರ ತಪ್ಪು ಹುಡುಕ್ತಾ ಇಲ್ಲ, ನಿಮ್ಮ ಅವ್ಯವಹಾರಗಳನ್ನು ನೋಡಿಕೊಂಡು ಅದನ್ನು ಪ್ರಶ್ನೆ ಮಾಡ್ತಿರೋದು.
ಹೌದು.
ಸೊ ಮೂಡ ಹಗರಣ ಖಂಡಿತ ಅದು ಒಂದು ಕಪ್ಪು ಚುಕ್ಕೆ ಅಂದರೆ ಸುಳ್ಳಿಲ್ಲ. ಅದರಲ್ಲಿ ಈ ಹೋರಾಟ ಮಾಡ್ತಿರೋದು ಒಳ್ಳೆಯದು, ನಾವು ಕೂಡ ಹೋರಾಟ ಮಾಡಬೇಕು. ನ್ಯೂಸ್ ಲಾಂಡ್ರಿ, ನ್ಯೂಸ್ ಮಿನಿಟ್ ಅಂತ ಭಾಳ ಒಳ್ಳೆ ಪ್ರ ಪರ್ಯಾಯ ಮಾಧ್ಯಮಗಳಿದ್ದಾವೆ. ಅವರು ಒಂದು ಡೀಟೇಲ್ಡಾಗಿ ಒಂದು ಆರ್ಟಿಕಲ್ ಬರೆದಿದ್ದಾರೆ, ನ್ಯೂಸ್ ಲಾಂಡ್ರಿ ನ್ಯೂಸ್ ಮಿನಿಟು. ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಬರೆದಿರೋ ವಿಚಾರಗಳ ಬಗ್ಗೆ ಹೆಂಗೆ ಒಂದು ರೀತಿ ಮೂಡ ಹಗರಣ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಹೇಳೋ ಥರ ಇದು ಏನೂ ಆಗಿಲ್ಲ, ಇದು ಸುಮ್ಮನೆ ಸುಳ್ಳು ಆರೋಪನೂ ಅಲ್ಲ. ಆಮೇಲೆ ಬಿ ಜೆ ಪಿ ಹೇಳೋ ಥರ ಬರೀ ಸಿದ್ದರಾಮಯ್ಯನವ್ರು ಮಾತ್ರ ಅಂತ ಅಲ್ಲ, ಎಷ್ಟೋ ಜನರ ಹೆಸರಿದೆ, ಎಷ್ಟೋ ನಡೆದಿದೆ ಇದು. ಸೊ ಇದು ಒಂದು ಭ್ರಷ್ಟಾಚಾರದ ಕೂಪ ಅಂತ ಹೇಳಿದ್ರೆ ಸುಳ್ಳಿಲ್ಲ ಮೂಡ. ನಮಗೆ ಕೃಷ್ಣರಾಜ ಒಡೆಯರ ಇತಿಹಾಸದಿಂದ ಏನು ಭೂಮಿ ಅನ್ನೋದು ದಲಿತರಿಗೆ ಕೊಡಬೇಕು, ಶೋಷಿತರಿಗೆ ಕೊಡಬೇಕು, ವಂಚಿತರಿಗೆ ಕೊಡಬೇಕು, ಎಲ್ಲರಿಗೂ ಹಂಚ್ಕೋಬೇಕು ಅನ್ನೋ ಒಂದು ಒಂದು ಹಿನ್ನೆಲೆಯಿಂದ ನಾವೆಲ್ಲರೂ ಬರೋದು, ಮೈಸೂರು ಬರೋದು. ಆದರೆ ಇವಾಗ ಆಳುವ ವರ್ಗ, ಒಂದು ಶ್ರೀಮಂತ ವರ್ಗ, ಒಂದು ಪ್ರಭಾವಿ ವರ್ಗದವ್ರಿಗೆ ಭೂಮಿ ಸಿಗ್ತಿರೋದು ಕೃಷ್ಣರಾಜ ಒಡೆಯರ ಕನಸನ್ನು ನುಚ್ಚುನೂರು ಮಾಡ್ತಿರೋದೆ ಅಂತ ಸುಳ್ಳಾಗಲ್ಲ ಅದು.